Hi hello good morning, welcome back to my channel. ನಾನು deepika gowda. ನಾನಿವತ್ತು ಕಡಲೆ ಬೀಜದ ಬರ್ಪಿನ ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ, ನೋಡೋಣ ಬನ್ನಿ. ಅದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸು: ಒಂದು ಕಪ್ಪಷ್ಟು ಕಡಲೆ ಬೀಜ, ಒಂದು ಕಪ್ಪಷ್ಟು ಸಕ್ಕರೆ, ಐವತ್ತು ಗ್ರಾಮಷ್ಟು ಗೋಡಂಬಿ, ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳು. ಈಗ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಗ್ಯಾಸ್ನ ಆನ್ ಮಾಡಿ ಪಾನ್ನ ಇಟ್ಟು ಪಾನಿಗೆ ಸ್ವಲ್ಪ ಬಿಸಿ ಆದ ನಂತರ ಕಡಲೆ ಬೀಜನ ಹಾಕೊಂಡು ಮೀಡಿಯಂ ಉರಿನಲ್ಲಿ ಕಡಲೆ ಬೀಜ ಕೆಂಪಾಗೋ ರೀತಿ ಹುರ್ಕೋಬೇಕು. ಕಡಲೆ ಬೀಜ ಈಗ ಕೆಂಪಾಳ ಫ್ರೈ ಆಗಿದೆ. ಈ ತರ ಒಂದು ಕಡಲೆ ಬೀಜನ ಪ್ರೆಸ್ ಮಾಡಿದ್ರೆ ನೀಟಾಗಿ ಸಿಪ್ಪೆ ಬಿಟ್ಕೋಬೇಕು. ಅಲ್ಲಿವರೆಗೆ ನಾವು ಅದನ್ನ ಫ್ರೈ ಮಾಡ್ಕೋಬೇಕು. ಕಡಲೆ ಬೀಜನ ಸಿಪ್ಪೆ ತೆಗೆದಿಟ್ಕೊಂಡು ಅದನ್ನ ಮಿಕ್ಸಿ ಜಾರ್ಗೆ ಹಾಕೊಂಡು ಸ್ವಲ್ಪ ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ತುಂಬಾ ನುಣ್ಣಗೆ ಗ್ರೈಂಡ್ ಮಾಡ್ಕೋಬಾರ್ದು ಅದನ್ನ. ಅದನ್ನ ಸ್ವಲ್ಪ ತರ್ತರಿ ರೂಪದಲ್ಲಿ ಅದು ಗ್ರೈಂಡ್ ಆಗಿರ್ಬೇಕು. ನಾನು ತೋರಿಸ್ತಾ ಇದ್ದೀನಲ್ಲ, ಈ ರೀತಿನೇ ಅದು ಗ್ರೈಂಡ್ ಆಗಿರ್ಬೇಕು. ಗ್ಯಾಸ್ನ ಆನ್ ಮಾಡಿ ಪಾನ್ನ ಇಟ್ಟು ಅದಕ್ಕೆ ನಾವು ಎತ್ತಿಟ್ಕೊಂಡಿರುವಂತ ಬಿಳಿ ಎಳ್ಳನ್ನ ಹಾಕೊಂಡು, ಇದು ತುಂಬಾ ರೋಸ್ಟ್ ಮಾಡೋ ಅವಶ್ಯಕತೆ ಇಲ್ಲ, ಸ್ವಲ್ಪ ರೋಸ್ಟ್ ಮಾಡ್ಕೊಂಡ್ರೆ ಸಾಕು. ಅದನ್ನ ರೋಸ್ಟ್ ಮಾಡಿ ಎತ್ತಿಟ್ಕೊಂಡು ಅದೇ ಪಾನಿಗೆ ಗೋಡಂಬಿನೂ ಕೂಡ ಹಾಕೊಂಡು ಅದನ್ನ ಸ್ವಲ್ಪ ನೀಟಾಗಿ ಫ್ರೈ ಮಾಡ್ಕೋಬೇಕು. ಅದು ಫ್ರೈ ಆದ ನಂತರ ಅದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕೊಂಡು ಈ ಕಡಲೆ ಬೀಜನ ಯಾವ ರೀತಿ ನಾವು ಗ್ರೈಂಡ್ ಮಾಡ್ಕೊಂಡು ಅದೇ ರೀತಿ ನಾವು ಇದನ್ನ ಗ್ರೈಂಡ್ ಮಾಡ್ಕೋಬೇಕು. ಇದು ಕೂಡ ಸೇಮ್ ಅದೇ ತರ ತರಿತರಿಯಾಗಿ ಇರಬೇಕು. ಅದನ್ನ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಕಡಲೆ ಬೀಜ ಹಾಗೂ ಗೋಡಂಬಿನ ಗ್ರೈಂಡ್ ಮಾಡ್ಕೊಂಡಿರೋದಾಗಿದೆ. ಈಗ ಒಂದು ಪಾನ್ನ ಇಟ್ಟು ಪಾನ್ನ ಬಿಸಿ ಮಾಡಿಕೊಂಡು ಅದೇ ಪಾನಿಗೆ ಒಂದು ಕಪ್ಪಷ್ಟು ಸಕ್ಕರೆನ ಹಾಕೊಂಡು ಅದನ್ನ ಮೀಡಿಯಂ ಉರಿನಲ್ಲಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಬೇಕಾದ್ರೆ ನಾವೆಲ್ಲೂ ಕೂಡ ನಿಧಾನ ಮಾಡಬಾರ್ದು. ಸ್ವಲ್ಪ ನೀಟಾಗಿ, ತುಂಬ ನೀಟಾಗಿ ಸ್ಟಿರ್ ಮಾಡ್ಕೋಬೇಕು. ಈ ಥರ ಫಾಸ್ಟಾಗಿ ಸ್ಟಿರ್ ಮಾಡ್ಕೊಂಡ್ರೆ ಗಂಟುಗಳು ಬೀಳೋ ಚಾನ್ಸಸ್ ಇರಲ್ಲ. ಕೆಲವೊಂದ್ಸಲ ಗಂಟುಗಳು ಬೀಳುತ್ತೆ. ಗಂಟುಗಳು ಬಿದ್ದಾಗ ಅದನ್ನ ನೀಟಾಗಿ ಈ ಥರ ಒಡ್ಕೊಂಡ್ರೆ ಅದು ಗಂಟು ಕ್ಲಿಯರ್ ಆಗುತ್ತೆ. ನೋಡಿ, ಈ ಥರ ನೀಟಾಗಿ ಸ್ಟಿರ್ ಮಾಡ್ಕೊಂಡಷ್ಟು ಪಾನಕ ನಮಗೆ ನೀಟಾಗಿ ರೆಡಿ ಆಗುತ್ತೆ. ಈಗ ಪಾನಕ ರೆಡಿ ಆಗಿದೆ. ಅದಕ್ಕೇನೆ ಗ್ರೈಂಡ್ ಮಾಡ್ಕೊಂಡಿರುವಂಥ ಕಡಲೆ ಬೀಜ, ಗೋಡಂಬಿ ಮತ್ತೆ ಫ್ರೈ ಮಾಡ್ಕೊಂಡಿರುವಂಥ ಬಿಳಿ ಎಳ್ಳನ್ನು ಕೂಡ ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕಾದ್ರೆ ನಾವು ಉರಿನ ತುಂಬಾ ಅಂದ್ರೆ ತುಂಬಾ ಕಮ್ಮಿನಲ್ಲಿ ಇಟ್ಕೋಬೇಕು, ಸಿಮ್ನಲ್ಲಿ ಇಟ್ಕೊಬಿಡ್ಬೇಕು. ಯಾಕಂದ್ರೆ ಇದು ಕಲರು ಚೇಂಜ್ ಆಗೋ ಚಾನ್ಸ್ ಇರುತ್ತೆ. ಹಾಗಾಗಿ ಇದನ್ನ ಒಂದರಿಂದ ಎರಡು ನಿಮಿಷ ತುಂಬಾ ಕಮ್ಮಿ ಉರಿನಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಸಾಕು.
ನಾನಿಲ್ಲಿ ಒಬ್ಬಟ್ಟು ತಟ್ಟುವಂಥ ಕವರ್ನ ತಗೊಂಡಿದ್ದೀನಿ ಈ ಕಡಲೆ ಬೀಜ ಬರ್ಪಿನ ರೆಡಿ ಮಾಡೋದಕ್ಕೆ. ಅದನ್ನ ಚಪಾತಿ ಒತ್ತು ಲಟ್ಟಣಿಗೆಯಿಂದ ಸ್ವಲ್ಪ ಈ ಥರ ಪ್ರೆಸ್ ಮಾಡ್ಕೋಬೇಕು. ಲಟ್ಟಣಿಗೆಗೆ ಸ್ವಲ್ಪ ಎಣ್ಣೆನ ಹಾಕೊಂಡ್ರು ನಡೆಯುತ್ತೆ, ಎಣ್ಣೆ ಇಲ್ಲ ತುಪ್ಪ ಯಾವುದಾದ್ರೂ ಹಾಕೊಂಡ್ರು ನಡೆಯುತ್ತೆ. ನನಗೆ ಒಬ್ಬಟ್ಟಿನ ಕವರು ತುಂಬ ಚಿಕ್ಕದು ಅಂತ ಅನ್ನಿಸ್ತು, ಹಾಗಾಗಿ ನಾನು ಚಪಾತಿ ಒತ್ತು ಅಂತ ಸಿಲಿಕಾನ್ ಕವರ್ನ ತಗೊಂಡಿದ್ದೀನಿ. ನೀವು ಕೂಡ ಬಟರ್ ಪೇಪರ್ನು ಕೂಡ ಯೂಸ್ ಮಾಡ್ಕೋಬೋದು. ಸ್ವಲ್ಪ ಬಿಸಿ ಇದ್ದಂಗೆನೆ ನಾವು ಅದನ್ನ ಈ ತರ ಕಟ್ ಮಾಡ್ಕೋಬೇಕು. ನಂದು ಆಲ್ರೆಡಿ ಸ್ವಲ್ಪ ಆರೋಗಿದೆ, ಹಾಗಾಗಿ ಸ್ವಲ್ಪ ಖಡಕ್ ಆದಂಗೆ ಆಗ್ತಾ ಇದೆ. ಅದು ಸ್ವಲ್ಪ ಸ್ಮೂತಾಗಿ ಇದ್ದಾಗಲೇ ಈ ತರ ಕಟ್ ಮಾಡ್ಕೊಬಿಟ್ರೆ ಈ ತರ ಖಡಕ್ ಆಗೋ ಚಾನ್ಸ್ ಇರಲ್ಲ. ನಾನು ಒಬ್ಬಟ್ಟಿನ ಕವರಿಂದ ಇದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಷ್ಟೊತ್ತಿಗೆ ಈ ತರ ಅದು ಖಡಕ್ ಆಗೋಯ್ತು. ಅದಕ್ಕೆ ಅದು ಸ್ಮೂತಾಗಿ ಇದ್ದಾಗಲೇ ಈ ತರ ಗೆರೆನ ಹಾಕೋಬಿಡಿ. ಇದನ್ನ ಒಂದ್ ಐದು ನಿಮಿಷಗಳ ಕಾಲ ಬಿಟ್ರೆ ಸಾಕು. ನೋಡಿ, ನಾನು ಹಿಂಗೆ ಎತ್ತುತ್ತಿದ್ದಂಗೆ ಅದು ಆ ಗೆರೆ ಎಲ್ಲಿ ಹೊಡೆದಿದ್ದೀನೋ ಅಲ್ಲಿ ನೀಟಾಗಿ ಅದೇ ಬಿಟ್ಕೊಂಡು ಬರ್ತಾ ಇದೆ. ಒಂದ್ ಸ್ವಲ್ಪ ಗೆರೆ ಹೊಡೆದಿರೋ ಹತ್ರ ನೀಟಾಗಿ ಅದನ್ನ ನಾವು ಕಟ್ ಮಾಡ್ಕೋಬೇಕು, ಇಲ್ಲ ಅಂತ ಅಂದ್ರೆ ಬೇರೆ ಕಡೆನೇ ಅದು ಕಟ್ಟಾಗೋ ಚಾನ್ಸ್ ಇರುತ್ತೆ. ನೋಡ್ತಾ ಇದೀರಲ್ಲ, ನಾನು ಹಿಂಗ್ ಮುರಿದ್ರೆ ಸಾಕು, ಅದು ಫುಲ್ಲು ಖಡಕ್ಕಾಗಿ ನೀಟಾಗಿ ಸ್ಟ್ರಕ್ಚರ್ ಬರ್ತಾ ಇದೆ. ನೋಡಿದ್ರಲ್ಲ ನಾನ್ ಯಾವ ರೀತಿ ಕಡಲೆ ಬೀಜದ ಬರ್ಪಿನ ಮಾಡಿದೆ ಅಂತ. ನೀವು ಕೂಡ ಇದೇ ರೀತಿ ಟ್ರೈ ಮಾಡಿ ಯಾವ ರೀತಿ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ಸ್ ಮಾಡೋದನ್ನ ಮಾತ್ರ ಮರಿಬೇಡಿ. ನೆಕ್ಸ್ಟ್ ಒಂದೊಳ್ಳೆ ವಿಡಿಯೋ ಜೊತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.